ಈಗ ನಾವು ಎಕ್ಸ್ ಅನ್ನೋ ಅಕ್ಷರ ಸೌಂಡ್ ಎಲ್ಲೆಲ್ಲಿ ಚೇಂಜ್ ಮಾಡುತ್ತೆ? ಎಕ್ಸ್ ಅನ್ನೋ ಅಕ್ಷರಕ್ಕೆ ಒಂದೇ ಸೌಂಡ್ ಇರೋದಿಲ್ಲ. ವಾಯ್ಸ್ ಕೇಳಿಸ್ತಿದೆಯಲ್ಲ? ಮ್ಯೂಟ್ ಮಾಡಿರ್ಲಿಲ್ಲ.
ಕೇಳ್ತಾ ಇದೆ ಸರ್.
ಹಾ, ಸೊ ಎಕ್ಸ್ ಅನ್ನೋ ಅಕ್ಷರಕ್ಕೆ ಒಂದಕ್ಕಿಂತ ಜಾಸ್ತಿ ಸೌಂಡ್ ಇದೆ. ಈಗ ಆಲ್ರೆಡಿ ನಾವು ಎಷ್ಟು ಸೌಂಡ್ ನೋಡಿದ್ವಿ? ಎರಡು ಸೌಂಡ್ ನೋಡಿದ್ವಿ, ರೈಟ್? ಒಂದು KS ಅಂದ್ರೆ ಕ್ಸ್ ಅಂತ ಹೇಳೋದು, ಇನ್ನೊಂದು ಗ್ಸ್ ಅಂತ ಹೇಳೋದು. Okay, right.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಈಗ ಮೂರು ಸೌಂಡ್ ನೋಡಿದ್ವಲ್ಲ, ಹಾ, ಝೆಡ್ ಮೂರು ಸೌಂಡ್ ನೋಡಿದ್ವಿ. ಈಗ ನಾಲ್ಕನೇ ಸೌಂಡು, ನಾಲ್ಕು ಸೌಂಡ್ ನೋಡಿ, ಇದನ್ನ ಕ್ಷ ಕ್ಷ ಅಂತ ಹೇಳ್ತೀವಿ. ಅದು ಎಲ್ಲೆಲ್ಲಿ ಬರುತ್ತೆ ನೋಡಿ, ಕಾಮನ್ ಆಗಿ ಅದನ್ನ ಎಲ್ಲೆಲ್ಲಿ ಬರುತ್ತೆ ನೋಡಿ. ಎಕ್ಸ್ ಆದ್ಮೇಲೆ ಯು ಅಥವಾ ಐ ಅಕ್ಷರಗಳು ಬಂದ್ರೆ ಈ ತರ ಆಗೋದು ಸಾಮಾನ್ಯ. ಯಾವ್ದು ಎಕ್ಸ್ ಆದ್ಮೇಲೆ ಯು ಮತ್ತೆ ಐ ಅಕ್ಷರಗಳು ಬಂದ್ರೆ ಏನಾಗುತ್ತೆ? ಕ್ಷ ಕ್ಷ ಅಂತ ಸೌಂಡ್ ಬರುತ್ತೆ. ಅಂದ್ರೆ ಕ್ಷ ನಾವ್ ಹೇಳ್ತೀವಲ್ಲ, ಕ್ಷ, ಕ್ಷಮೆ, ಅಪೇಕ್ಷೆ, ಕ್ಷುದ್ರ, ಈ ಕ್ಷ ಇದೆಯಲ್ವಾ ಇದು. ಓಕೆ, ರೈಟ್. ಎಲ್ಲೆಲ್ಲಿ ಅಂತ ನೋಡಿ. ಆಂಕ್ಷಸ್, ಇದೇ ವಿಚಿತ್ರ ಅನ್ಸೋದು. ಓಕೆ, ಎಲ್ಲಿದೆ ನೋಡಿ, ಆಂಗ್ಸೈಟಿ, ಆಂಗ್ಸೈಟಿ, ಆಂಗ್ಸೈಟಿ. ಇಲ್ಲಿ ನಾವು ಏನ್ ಮಾಡ್ತೀವಿ, ಇದನ್ನ ಝೆಡ್ ನ GZ ಅಂತ ಹೇಳ್ತೀವಿ. ಆಂಗ್ಸೈಟಿ, ಆಂಗ್ಸೈಟಿ ಅದೇ ಪದ. ಸೊ ಇದು ಪದ, ಇದು ಮೈನ್ ಪದ, ಇದ್ರದ್ದು ಆಜೆಕ್ಟಿವ್ ತರ ಅನ್ಸುತ್ತದು. ಓಕೆ, ಸೊ ಇದು ನಾವು, ಇದು ಆಜೆಕ್ಟಿವ್ ಆಂಕ್ಷಸ್. ಸೊ ಇಲ್ಲಿ ನಾವು ಈ ಎಕ್ಸ್ ನ ಏನ್ ಹೇಳ್ತೀವಿ ಗೊತ್ತಾ? ಎಕ್ಸ್ ಉಚ್ಚಾರಣೆ ಕ್ಷ ಅಂತ ಬರಬೇಕು.
ಅರ್ಥ ಆಯ್ತಾ? ಇದು ವಿಚಿತ್ರ ಅಂತ ಅನ್ಸುತ್ತೆ. ಎಕ್ಸ್ ಉಚ್ಚಾರಣೆ. ಈಗ ಇದು ಈ ಪದದ ಉಚ್ಚಾರಣೆ ನಾನು ಬರಿಬೇಕಾದ್ರೆ ಹೆಂಗ್ ಬರಿತೀನಿ? ಆಂಕ್ಷಸ್, ಆಂಕ್ಷಸ್, ಆಂಕ್ಷಸ್ ಅಲ್ಲ, ಆಂಕ್ಷಸ್. ಓಕೆ, ಸೊ ಇಲ್ಲಿ ಎಕ್ಸ್ ಸೌಂಡ್ ಏನಾಯ್ತು? ಕ ಮತ್ತೆ ಶ ಎರಡು ಮಿಕ್ಸ್ ಮಾಡಿ ಹೇಳ್ಬೇಕು, ಆಂಕ್ಷಸ್. ಇಲ್ಲಿ ನಾನು ನಿಮಗೆ ಇಂಗ್ಲಿಷ್ ಅಲ್ಲಿ SH ಬಂದಾಗ ನಾನು ಶ್ ಅಂತ ಹೇಳ್ಬೇಕು ಅಂತ ಹೇಳಿದ್ದೆ ಅಲ್ವಾ? ಅಥವಾ ಇದು ಶ, SH ಬಂದಾಗ ಹೇಳ್ಬೇಕು ಅಂತ ಹೇಳಿದ್ದೆ. ಬಟ್ ಇಲ್ಲಿ SH ಇಲ್ವೇ, SH ಎಲ್ಲೂ ಸಿಗಲ್ಲ ನಿಮಗೆ ಇಲ್ಲಿ. ಆಂಕ್ಷಸ್ ಅಥವಾ TI ಬಂದ್ರೆ, TI ಬಂದ್ರೆ ಅಥವಾ CI ಬಂದ್ರೆ ಶ ಅಂತ ಹೇಳ್ಬೇಕು ಅಂತ ಹೇಳಿದ್ದೆ, ರೈಟ್? ಆದ್ರೆ ಇಲ್ಲಿ X ಇದೆ, ಆದ್ರೂ ನಾವು ಅದನ್ನ ಏನಂತ ಹೇಳ್ತೀವಿ? ಶ ಅಂತ ಹೇಳ್ತೀವಿ, ಆಂಕ್ಷಸ್, ಆಂಕ್ಷಸ್. ಆಮೇಲೆ ಇದು ಅಷ್ಟೇ ನೋಡಿ, ಕಾಂಪ್ಲೆಕ್ಷನ್. XION ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ. ಇಲ್ಲಿ ಕ್ಷನ್, ಕಾಂಪ್ಲೆಕ್ಷನ್, ಕಾಂಪ್ಲೆಕ್ಷನ್, ಕಾಂಪ್ಲೆಕ್ಷನ್. ಸೊ ನಿಮಗೆ ನೋಡಿ TION ಬಂದ್ರು ಶನ್ ಅಂತ ಆಗುತ್ತಲ್ವಾ? TION ಬಂದ್ರು ನಾವು ಶನ್ ಅಂತ ಹೇಳ್ತೀವಿ. ಆದ್ರೆ ಇಲ್ಲಿ ಕೆ ಫಸ್ಟ್ ಬರ್ಬೇಕು. ಇಲ್ಲಿ ಕ್ಷನ್, ಕ್ಷನ್, ಇಲ್ಲಿ ಕ್ಷನ್ ಅಂತ ಆಗುತ್ತೆ. ಕ್ಷನ್, ಈ ಶನ್ ಬೇರೆ, ಈ ಕ್ಷನ್ ಬೇರೆ. Complexion. Okay, next sexual, sexual, sexual. So ಇಲ್ಲಿ ಏನ್ ಬರುತ್ತೆ ಅಂದ್ರೆ ಇದು ಸೆಕ್ ಅಂತ ಹೇಳಿ ಶು, ಸೆಕ್ಷುವಲ್. ಓಕೆ, ಅಲ್ಲಿ ಕ್ ಅಂತ ಬರುತ್ತೆ. ಕ ಮತ್ತೆ ಶ ಒಟ್ಟಿಗೆ ಹೇಳ್ಬೇಕು, sexual. Next transfixion, transfixion. So ನಾನು ಹೇಳಿದಲ್ಲ, ಇದು XION ಅಲ್ಲಿ ಜಾಸ್ತಿ ವರ್ಡ್ಸ್ ಇಲ್ಲ, ಟ್ರಾನ್ಸ್ಫಿಕ್ಷನ್. ಆಮೇಲೆ noxious, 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 obnoxious, noxious, obnoxious, crucifixion, crucifixion, crucifixion. ಆಮೇಲೆ ನೋಡಿ flexure, flexure, asexual, bisexual. ಈ ತರ ಬಂದಾಗ ಅದನ್ನ ನಾವು ಎಕ್ಸ್ ಸೌಂಡ್ ಕ್ಸು ಅಂತ ಹೇಳಕ್ಕಾಗಲ್ಲ, ಫ್ಲೆಕ್ಸರ್, ಫ್ಲೆಕ್ಸರ್ ಅಂತ ಹೇಳಕ್ಕಾಗಲ್ಲ, ಎ ಸೆಕ್ಸುವಲ್ ಅಂತ ಹೇಳಕ್ಕಾಗಲ್ಲ, ಸೆಕ್ಷುವಲ್, ಫ್ಲೆಕ್ಷರ್, ಕ್ರೂಸಿಫಿಕ್ಷನ್ ಅಂತಾನೆ ಹೇಳ್ಬೇಕು. ಓಕೆ, ಅರ್ಥ ಆಯ್ತಲ್ಲ? ಸೊ ಇದರಲ್ಲಿ ಅದೇ ತರದ್ದು ಸೆಂಟೆನ್ಸ್ ಬಂದಿದೆ ನೋಡಿ, his anxious sexual complexion was a luxury. Okay, so sentence ಪ್ರಾಕ್ಟೀಸ್ಗೋಸ್ಕರ ನಾಲಿಗೆ ತಿರುಗಲಿಕ್ಕೆ ಅದಕ್ಕೆ ಟಂಗ್ ಟ್ವಿಸ್ಟರ್. ನೆಕ್ಸ್ಟ್ ಇನ್ನೊಂದು ನೋಡಿ, ಫಿಫ್ತ್ ಸೌಂಡ್. ಫಿಫ್ತ್ ಸೌಂಡ್ ಬಂದು ನಿಮಗೆ G plus ZH ಅಂತ ಬರುತ್ತೆ. ZH ಬರೋದು ಎಲ್ಲಿ ಅಂತ ಹೇಳಿದ್ರೆ ಝ್ ಅಂತ ಸೌಂಡ್ ಬರುತ್ತೆ. ಬಟ್ ಇದು ಜಾಸ್ತಿ ಯೂಸ್ ಆಗೋದಿಲ್ಲ. ಇದು ನಿಮಗೆ ಎರಡು ವರ್ಡ್ ಅಲ್ಲಿ, ಎರಡು ವರ್ಡ್ ಎರಡು ಅಕ್ಷರ ಇದೆ, ಆ ಎರಡು ಅಕ್ಷರದಲ್ಲಿ ಮಾತ್ರ ಇದನ್ನು ಯೂಸ್ ಮಾಡ್ತಾರೆ. ಅದನ್ನ ಲಕ್ಷುರಿ ಅಂತಾನು ಹೇಳ್ಬೋದು ಅಥವಾ ಲಕ್ಸುರಿ ಅಂತಾನು ಹೇಳ್ಬೋದು. ಓಕೆ, ಸೊ ಎರಡು ತರ ಉಚ್ಚಾರಣೆ ಇದೆ. ನೀವು ಲಕ್ಸುರಿ ಅಂತನಾದ್ರೂ ಹೇಳ್ಬೋದು, ಲಕ್ಷುರಿ ಅಂತನಾದ್ರೂ ಹೇಳ್ಬೋದು. ಐದನೇ ಪಾಯಿಂಟ್ ಬಿಟ್ಬಿಡಿ, ಐದನೇ ಪಾಯಿಂಟ್ ತಲೆ ಕೆಡಿಸ್ಕೋಬೇಡಿ, ನಾನು ಆಗ್ಲೇ ಹೇಳಿದೆ ನಿಮಗೆ. ಸೊ ಒಂದು ಪದ ಇದೆ ಲಕ್ಸುರಿ ಅಥವಾ ಲಕ್ಷುರಿ, ಎರಡು ತರನು ಓದ್ಬೋದು. ಯಾವ ಪದ ಇದನ್ನ? ಲಕ್ಷುರಿ, ಕ ಕ ತಗೊಳ್ಳಿ, ಲಕ್ ಶುರಿ, ಲಕ್ಷುರಿ, ಅಥವಾ ಇದನ್ನ ಈ ತರ ಓದ್ತೀರಾ ಓದ್ರಿ, ಲಕ್ಷುರಿ, ಲಕ್ಷುರಿ ಅಥವಾ ಲಕ್ಸುರಿ. ಸೊ ಈ ಸೌಂಡ್ ಈ ಕನ್ನಡದಲ್ಲಿ ಇಲ್ಲ, ಇಂಗ್ಲಿಷಲ್ಲಿ ಮಾತ್ರ ಇರೋದು. ಹಾಗಾಗಿ ಅದು ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಅಂದ್ರೆ ಅದು ಯಾವ್ದು ಬರುತ್ತೆ ಅಂದ್ರೆ ನಿಮಗೆ ಮೆಷರ್, ಪ್ಲೆಷರ್ ಇದೆಲ್ಲ ಬರುತ್ತಲ್ಲ, ಮೆಷರ್, ಪ್ಲೆಷರ್ ಎಲ್ಲ ಬರುತ್ತಲ್ಲ, ಆ ಸೌಂಡ್ ಜ, ವಿಷನ್, ಡಿವಿಷನ್, ಜ ಜ ಜ. ನಾನು ಫೋನೋಗ್ರಾಮ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ ಅನ್ಸುತ್ತಲ್ಲ. ಓಕೆ, ಅದೇ ತರ ಇದು ಲಕ್ಸುರಿಯಸ್, ಲಕ್ಸುರಿಯಸ್ ಅಂತ ಹೇಳ್ಬೋದು ಅಥವಾ ಲಕ್ಷುರಿ, ಲಕ್ಷುರಿಯಸ್ ಅಂತಾನು ಹೇಳ್ಬೋದು, ಎರಡು ತರನು ಹೇಳ್ಬೋದು. ಓಕೆ, ಐದು ಸೌಂಡ್ ಇದೆ, ಬಟ್ ಇದನ್ನ ಆಪ್ಷನಲ್, ಇದು ಹೇಳ್ಬೋದು ಬಿಡ್ಬೋದು. ಅರ್ಥ ಆಯ್ತಲ್ಲ? ಈಗ ಎಲ್ರಿಗೂ ಒಂದು ಐಡಿಯಾ ಬಂತಲ್ಲ. ಎಕ್ಸ್ ಬಂದ ಇದು ನಿಮಗೆ ಎಲ್ಲೆಲ್ಲಿ ಬಂದಾಗ, ಈಗ ನಾನು ನಿಮಗೆ ಹೇಳ್ತೀನಿ ಎಕ್ಸಿಗೆ ಐದು ಸೌಂಡ್ಸ್ ಇದೆ ಅಂತ ಹೇಳ್ತೀನಿ. ಐದು ಸೌಂಡ್ಸ್ ಹೇಳ್ಬಿಟ್ಟು ನಾನು ವರ್ಡ್ಸ್ ಕೊಡ್ತಾ ಹೋಗ್ತೀನಿ. ಈ ತರ ವರ್ಡ್ಸ್, ಇದನ್ನ ಹಿಂಗೆ ಹೇಳ್ಬೇಕು, ಇದನ್ನ ಹಿಂಗೆ ಹೇಳ್ಬೇಕು. ನಾವಾಗ ನೀವು ಒಂದು ಪ್ರಶ್ನೆ ಕೇಳ್ತೀರಾ, ಸರ್ ಎಲ್ಲಿ ನಮಗೆ ಎಕ್ಸಿಗೆ ಸೌಂಡ್ ಕ್ಷ ಅಂತ ಹೇಳ್ಬೇಕು, ಎಕ್ಸಿಗೆ ಕ್ಷ ಅಂತ ಹೇಳ್ಬೇಕು, ಎಕ್ಸಿಗೆ ಕ್ಷ ಅಂತ ಹೇಳ್ಬೇಕು, ಎಲ್ಲಿ ಗೊತ್ತಾಗುತ್ತೆ, ಹೇಗೆ ಗೊತ್ತಾಗುತ್ತೆ ಅನ್ನೋ ಪ್ರಶ್ನೆಗೆ ಇದು ಉತ್ತರ. ಇಲ್ಲಿ ಈ ತರ ಪರಿಸ್ಥಿತಿಯಲ್ಲಿ, ಈ ತರ ಸ್ಥಳದಲ್ಲಿ, ಈ ತರ ಸಿಚುವೇಶನ್ಸ್ ಅಲ್ಲಿ ನೀವು ಇದನ್ನ ಈ ಸೌಂಡ್ಸ್ ಹೇಳಬೇಕು. ಅದೆಲ್ಲದನ್ನು ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ಈ ಪದಗಳನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನು ಏನ್ ಪದಗಳು ಕೊಟ್ಟಿದ್ದೀನಿ ನಿಮಗೆ, ಈ ವರ್ಡ್ಸ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು.
ಓಕೆ, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಆಮೇಲೆ ಅದ್ರ ಜೊತೆಗೆ ಈ ಸೆಂಟೆನ್ಸ್ ಇದೆ, ಈ ಸೆಂಟೆನ್ಸ್ ಅನ್ನ ಪ್ರಾಕ್ಟೀಸ್ ಮಾಡಬೇಕು. ಈ ಸೆಂಟೆನ್ಸ್ ಎಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ನಿಮ್ಮ ಕೈಲಿ ಹೇಳಿಸ್ತೀನಿ. ಬಟ್ ವರ್ಡ್ಸ್ ನೆನ್ಪಿಟ್ಕೊಳ್ಳಿ. ವರ್ಡ್ಸು ಈ ತರ ಬಂದಾಗ ಸಪ್ರೇಟ್ ಆಗಿ ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಇದನ್ನ ಹಿಂಗೆ ಕ್ಷಸ್ ಅಂತ ಹೇಳಬೇಕು ಅಂತ. ಆಮೇಲೆ ಝೆಡ್ ಅಂತ ಬಂದಾಗ ಇದನ್ನ ಸಪ್ರೇಟ್ ಆಗಿ ಮಾರ್ಕ್ ಮಾಡಿ ಇಟ್ಕೋಬೇಕು. ಓಕೆ, ಆಮೇಲೆ ಕನ್ನಡದಲ್ಲಿ ಆ ರೂಲ್ಸ್ ಅನ್ನ ಬರೆದಿಟ್ಕೊಳ್ಳಿ. ಕನ್ನಡದಲ್ಲಿ ಅದಕ್ಕೆ ನಾನು ನಿಮಗೆ ಕೊಟ್ಟಿದ್ದೀನಿ, ಈ ತರ ಕನ್ನಡದಲ್ಲಿ ರೂಲ್ಸ್ ಬರೆದಿಟ್ಕೊಳ್ಳಿ, ಅವಾಗ ನಿಮಗೊಂದು ಐಡಿಯಾ ಬರುತ್ತೆ. ಓಕೆನಾ? ಈಗ ಒಂದೊಂದೇ ರೂಲ್ಸ್ ಬರ್ಕೊಳ್ಳಿ. ಜಸ್ಟ್ ಅದನ್ನ ಬರ್ಕೊಂಡು ಒಂದು ಎರಡು ಎಕ್ಸಾಂಪಲ್ಸ್ ಬರೀರಿ. ಉದಾಹರಣೆಗೆ ಈ ತರ ಅಲ್ಲ, ಇದೆಲ್ಲ ಫಸ್ಟ್ ಇಂದ ತೋರಿಸ್ತೀನಿ. ಸೊ ಏನ್ ಬರ್ಕೊಳ್ಳಿ, ಇಂಗ್ಲಿಷ್ ಅಲ್ಲಿ ಈ ಲೈನ್ ಬರ್ಕೊಳ್ಳಿ, the K S sound, the K plus S sound. ಆಮೇಲೆ ಇದನ್ನ ಬರ್ಕೊಳ್ಳಿ, ಇದ್ಯಾವ್ದು ಬರ್ಕೋಬೇಡಿ. ಫಸ್ಟ್ ಒಂದು ಪಾಯಿಂಟ್ ಇಲ್ಲಿಂದ ಇಲ್ಲಿ ತನಕ ಬರ್ಕೊಂಡು ಶಬ್ದದ ಕೊನೆಯಲ್ಲಿ ಬಂದ್ರೆ ಏನಂತ ಹೇಳ್ಬೇಕು, ಕೆ ಎಸ್ ಸೌಂಡ್ ಏನಿದೆ ಕ್ಸ್, ಅದು ಕನ್ನಡದಲ್ಲಿ ಬೇಕಾದ್ರೆ ಕ್ಸ್ ಅಂತ ಬರ್ಕೊಳ್ಳಿ. ಓಕೆ, ಇಲ್ಲಾಂದ್ರೆ ಕನ್ನಡದಲ್ಲೇ ಬರ್ಕೊಳ್ಳಿ ಡೈರೆಕ್ಟ್, ಇಂಗ್ಲಿಷಲ್ಲಿ ಏನ್ ಬೇಕಾಗಲ್ಲ. ಶಬ್ದದ ಕೊನೆಯಲ್ಲಿ ಬಂದ್ರೆ ಬಾಕ್ಸ್ ಅಲ್ಲ ಎಕ್ಸ್ ನ ಕ್ಸ್ ಅಂತ ಹೇಳ್ಬೇಕು.